ನನಗಿತ್ತು ಅವಳಲ್ಲಿ ಬಹಳಷ್ಟು ಸಲಿಗೆ, ಅವಳ ಸಿಹಿ ಮುತ್ತಿಂದ ತುಟಿಗಾಯ್ತು ಹೊಲಿಗೆ, ಅವಳ ಸಿಹಿ ಮುತ್ತಿಂದ ತುಟಿಗಾಯ್ತು ಹೊಲಿಗೆ. ಇರಲಿಲ್ಲ ಯಾವುದೇ ನಿರ್ಬಂಧ ನಮಗೆ, ಕೊಡಲಿಲ್ಲ ಯಾವುದೇ ಉಡುಗೊರೆಯ ಒಸಗೆ, ಕೊಡಲಿಲ್ಲ ಯಾವುದೇ ಉಡುಗೊರೆಯ ಒಸಗೆ. ಜನುಮದಿನದಲ್ಲಿ ಉಡುಗೆ ಕೊಟ್ಟದ್ದು ಉಂಟು, ನೆನಪಿಸುತ್ತ ಬಿಡದಿರಲು ಇರಿಸಿರುವ ನಂಟು. ಮೌನದಲ್ಲಿ ಮಾತುಗಳ ಆಡುವುದು ಮೋಜು, ಕೆಲವು ಕ್ಷಣ ಎಲ್ಲವನು ಮರೆಯುವುದೇ ಜೂಜು. ನನಗಿತ್ತು ಅವಳಲ್ಲಿ ಬಹಳಷ್ಟು ಸಲಿಗೆ, ಅವಳ ಸಿಹಿ ಮುತ್ತಿಂದ ತುಟಿಗಾಯ್ತು ಹೊಲಿಗೆ. ಒಮ್ಮೊಮ್ಮೆ ಬಹುಖೇದ ಮಾತು ಬಿಟ್ಟಾಗ, ಹುಸಿ ಮುನಿಸು ಆವರಿಸಿ ಮತಿಯು ಕೆಟ್ಟಾಗ, ಗೊತ್ತಿತ್ತು ಅದು ಬರಿಯ ನೀರ ಮೇಲಣ ಗುಳ್ಳೆ, ಬಹಳ ಸಿಹಿ ಸಿಡುಕಿನಲಿ ಇದ್ದಾಗ ನಲ್ಲೆ. ಹೇಳುವಳು ಎಂದಿಗೂ ನಾವು ಎರಡಲ್ಲ ಒಂದು, ಕದವ ತೆರೆದೇ ಇಡುವೆ ಜೊತೆ ಸೇರಿಲ್ಲಿ ಬಂದು. ಯಾವುದೋ ಅವ್ಯಕ್ತವಾಗಿರುವ ಮನದ ಸ್ಥಿತಿ ಸಾಕು ಬೇರಿನ್ನೇನೂ ಬೇಕಿಲ್ಲವೆನ್ನುವುದಾ ಸಂಗತಿ. ನನಗಿತ್ತು ಅವಳಲ್ಲಿ ಬಹಳಷ್ಟು ಸಲಿಗೆ, ಅವಳ ಸಿಹಿ ಮುತ್ತಿಂದ ತುಟಿಗಾಯ್ತು ಹೊಲಿಗೆ. ಇರಲಿಲ್ಲ ಯಾವುದೇ ನಿರ್ಬಂಧ ನಮಗೆ, ಕೊಡಲಿಲ್ಲ ಯಾವುದೇ ಉಡುಗೊರೆಯ ಒಸಗೆ, ಕೊಡಲಿಲ್ಲ ಯಾವುದೇ ಉಡುಗೊರೆಯ ಒಸಗೆ. ನನಗಿತ್ತು ಅವಳಲ್ಲಿ ಬಹಳಷ್ಟು ಸಲಿಗೆ, ಅವಳ ಸಿಹಿ ಮುತ್ತಿಂದ ತುಟಿಗಾಯ್ತು ಹೊಲಿಗೆ.